ಬ್ಯೂಟಿ ಪಾರ್ಲರ್ ಹೆಸರಿನಲ್ಲಿ ಮಸಾಜ್ ದಂಧೆ ನಡೆಸುತ್ತಿರುವುದು ಸಂತ್ರಸ್ತ ಮಹಿಳೆಯ ಹೇಳಿಕೆಯಿಂದ ವ್ಯಕ್ತವಾಗಿದೆ. ಹೊಟ್ಟೆಪಾಡಿಗಾಗಿ ಕೆಲಸಕ್ಕೆ ಬರುವ ಮಹಿಳೆ ಹಾಗೂ ಯುವತಿಯರನ್ನ ಬೆದರಿಸುವ ಮೂಲಕ ಮಸಾಜ್ ದಂಧೆಯನ್ನ ನಡೆಸಲಾಗುತ್ತಿದೆ. ಈ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ, ಆದರೆ ಇನ್ನೂ ಕೂಡ ಎಫ್ಐಆರ್ ಆಗಿಲ್ಲ ಎಂದು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯೆ ಪ್ರತಿಭಾ ಕುಳಾಯಿ ಹೇಳಿದ್ದಾರೆ.
ನನ್ನ ಹತ್ರ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅವರು ಒಂದು ವೈಬ್ಸ್ ಎಂದು ಹೇಳುವ ಒಂದು ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ದರು. ಅಲ್ಲಿ ಅವರಿಗೆ ವೈ ಇದು ಬ್ಯೂಟಿ ಪಾರ್ಲರ್ ನೆಪದಲ್ಲಿ ಅವರನ್ನಲ್ಲಿ ಮಸಾಜಿಗೆ ಫೋರ್ಸ್ ಮಾಡಿ ಮಸಾಜ್ ಮಾಡಿಸ್ತಾ ಇದ್ರು ಗಂಡಸರಿಗೆಲ್ಲ ಹೇಳಿ. ಈ ಸಂದರ್ಭದಲ್ಲಿ ಏನಾಯಿತು, ಈ ಓನರ್ ಯಾರಿದ್ದಾರೆ ಈ ಲೇಡಿಯನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಒಂದು ಕಸ್ಟಮರನ್ನು ಕಳಿಸ್ತಾರೆ. ಕಸ್ಟಮರನ್ನು ಕಳಿಸಿ ಅಲ್ಲಿ ಅವರನ್ನು ರೆಕಾರ್ಡ್ ಮಾಡಿಸ್ತಾರೆ, ಅವ್ರು ಮಾತಾಡೋದೆಲ್ಲ. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ಸಹ ಆ ಲೇಡಿ ತುಂಬ ಜನರ ಹತ್ರ, ಈ ಹೆಂಗಸ ಹತ್ರ ಮಸಾಜ್ ಮಾಡಿಸ್ಕೊಂಡು ಗಂಡಸರಿಗೆ ಬೇರೆ ಬೇರೆ ಲೈಂಗಿಕ ಕ್ರಿಯೆಗಳನ್ನು ಮಾಡಲಿಕ್ಕೆ ಒತ್ತಾಯ ಮಾಡ್ತಾ ಇದ್ರು. ಸೊ ಈ ಸಂದರ್ಭದಲ್ಲಿ ಈ ಲೇಡಿ ಮತ್ತು ಕಸ್ಟಮರ್ ಮಾತಾಡ್ತಾ ಇದ್ದಾಗ ಏಕಾಏಕಿಯಾಗಿ ಒಳಗೆ ಬಂದು, ರೂಮ್ ಒಳಗೆ ಬಂದು, ಯಾಕೆಂದರೆ ಇಲ್ಲಿ ಏನಾಗ್ತಾ ಇದ್ರು ಅಂದರೆ ಹೊರಗಡೆ ಈ ಓನರ್ ಯಾರಿದ್ದಾರೆ ಅವರು ಕಸ್ಟಮರ್ ಹತ್ರ ಒಂದು ದುಡ್ಡನ್ನು ತಗೊಳ್ತಾ ಇದ್ರು. ಮಸಾಜ್ ಮಾಡುವವ್ರ ಹತ್ರ ಏನು ಹೇಳ್ತಾ ಇದ್ರು ಅಂದರೆ, ನೀವು ಒಳಗೆ ಯಾರು ನಿಮ್ಮ ಕಸ್ಟಮರ್ ಬರ್ತಾರೆ ಅವ್ರ ಹತ್ರ ಐನೂರಿಂದ ಒಂದು ಸಾವಿರ ರೂಪಾಯಿ ನೀವು ತಗೊಳ್ಳಿ ಅಂತ ಹೇಳ್ತಾ ಇದ್ರು, ಅದಕ್ಕಿಂತ ಜಾಸ್ತಿ ತಗೊಳ್ಬೇಡಿ ಅಂತ ಹೇಳಿ. ಬಟ್ ಈ ಮಸಾಜ್ ಮಾಡುವವರು ಏನು ಮಾಡ್ತಾ ಇದ್ರು ಅಂದರೆ ಒಳಗೆಯಿಂದ ಓನರ್ಗೆ ಗೊತ್ತಾಗದಾಗೆ ಜಾಸ್ತಿ ದುಡ್ಡನ್ನು ತಗೊಳ್ತಾ ಇದ್ರು. ಸೊ ಇದನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಏಕಾಏಕಿ ಆ ರೂಮ್ ಒಳಗೆ ಬರ್ತಾರೆ, ಬಂದು ಈ ಲೇಡಿಯನ್ನು ಬತ್ತಲೆ ಮಾಡಿ ಅವಳ ಫೋಟೋವನ್ನು ತೆಗಿತಾರೆ. ತೆಗೆದು ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಗಂಡನಿಗೆ ಹೇಳ್ತೇನೆ ಅಂತ ಹೇಳಿ.